ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾವು ನೋಡಿದ ಕವಲೇ ದುರ್ಗ ಕೋಟೆ. ಈ ಕೋಟೆನ ನಾವು ನೋಡ್ತಾ ನೋಡ್ತಾ ಬ್ಲಾಗ್ನ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇದು ಎಂಟ್ರೆನ್ಸ್. ಮೇಲೆ ಗಾಡಿನ ಪಾರ್ಕಿಂಗ್ ಮಾಡಿ ನಾವು ಒಂದು ಎಂಟ್ರೆನ್ಸ್ ಫೀಸ್ನ ಕೊಟ್ಟು ಡೌನಿಗೆ ಬಂದ್ವಿ. ನಾವು ದೂರದಿಂದ ನೋಡಿದ್ರೆ ಹೇ ಕೋಟೆ ಹೇಗಿರುತ್ತೋ ಒಂದು ಕಲ್ಪನೆಯಲ್ಲಿ ಬಂದ್ವಿ. ಆದರೆ ಎಂಟ್ರೆನ್ಸಲ್ಲಿ ನಿಜವಾಗ್ಲೂ ಕೋಟೆ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ, ಆ ಥರ ಇದೆ ಎಂಟ್ರೆನ್ಸ್. ಏನೂ ಇಂಪ್ರೂವ್ಮೆಂಟ್ ಮಾಡಿಲ್ಲ. ಇದು ಕವಲೇದುರ್ಗ ಕೋಟೆಗೆ ಸಂಬಂಧಿಸಿದಂಥ ಒಂದು ಕೆರೆ, ಬಲಭಾಗದಲ್ಲಿ ಇರೋವಂಥದ್ದು. ಇದು ಈಗ ತುಂಬಾ ಕಲುಷಿತಗೊಂಡಿದೆ. ಒಂದು ಕಾಲದಲ್ಲಿ ಕುಡಿಯೋ ನೀರಿಗೋಸ್ಕರ ಮಾಡಿದ್ದಂಥ ಒಂದು ಕೆರೆ ಅಂತೆ. ನೋಡಿ, ಇಲ್ಲಿ ನೀರು ಬೀಳ್ತಾ ಇದೆಯಲ್ಲ, ಈ ನೀರು ಬೆಟ್ಟದಿಂದ ಪ್ಯೂರಿಫೈ ಆಗಿ ಬೀಳ್ತಾ ಇರೋಂಥ ನೀರು. ನಾವು ಕೂಡ ಕುಡಿದು ಟ್ರೈ ಮಾಡಿದ್ವಿ, ತುಂಬಾ ಪರಿಶುದ್ಧವಾಗಿತ್ತು. ಹಾಗೆ ಕುಡಿಲಿಕ್ಕೆ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಾವು ಕೋಟೆ ನೋಡಲಿಕ್ಕೆ ಹೊರಡಾಗ ಸುಮಾರು ಒಂದು ಮುಕ್ಕಾಲಿಂದ ಎರಡು ಗಂಟೆ ಆಗಿತ್ತು. ತುಂಬಾ ಮೋಡ, ಕ್ಲೌಡಿ ವೆದರ್, ಹಾಗೆ ಸ್ವಲ್ಪ ಸೋನೆ, ಚೆನ್ನಾಗಿತ್ತು ಕವಲೇದುರ್ಗ ಕೋಟೆ ವಿಸಿಟ್ ಮಾಡೋಕ್ಕೆ ಹೋದಾಗ. ಈ ಕೆರೆ ಕೂಡ ಕವಲೇದುರ್ಗ ಕೋಟೆಗೆ ಸಂಬಂಧಿಸಿದಂಥ ಒಂದು ಕೆರೆ. ಅಂದಿನ ಕಾಲದಲ್ಲಿ ಕುಡಿಲಿಕ್ಕೆ ನಿರ್ಮಾಣ ಮಾಡಿದಂಥ ಒಂದು ಕೆರೆ ಅಂತ ಇದು, ಕುಡಿಯೋ ನೀರಿಗೋಸ್ಕರ. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ನೋಡಿ, ಒಂದು ಕಪ್ಪು ಬಂಡೆ ಕಾಣಿಸ್ತಿದೆ. ಈ ಬಂಡೆನ ಹಾದು ನೆಕ್ಸ್ಟ್ ಹೋದ್ರೇನೆ ಕವಲೇದುರ್ಗ ಕೋಟೆಗೆ ದಾರಿ. ಲೆಫ್ಟಲ್ಲಿ ಒಂದು ಟೀ ಅಂಗಡಿ ಇದೆ ನೋಡಿ. ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಸ್ವಲ್ಪ ಮುಂದೆ ಹೋದ್ಮೇಲೆ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಹಸಿರಾದ ಬೆಟ್ಟ, ಮರಗಿಡಗಳು, ಅಡಿಕೆ ತೋಟ ಕಾಣಿಸ್ತಾ ಇದೆ. ಸಮೃದ್ಧವಾದಂಥ ಒಂದು ಗದ್ದೆ ಕಾಣಿಸ್ತಾ ಇತ್ತು. ನೋಡಿ, ಗದ್ದೆ ನೀರು ಪ್ಯೂರಿಫೈ ಆಗಿ ಬೀಳ್ತಾ ಇರೋಂಥ ನೀರು ಈ ಕಡೆಯಿಂದ ನೋಡಿ ಹೋಗ್ತಾ ಇದೆ. ಚಿಕ್ಕ ಸಣ್ಣ ಕವಲೆ ಅಂತ ಹೇಳ್ತೀವಿ ಇದನ್ನು, ಪಿಳ್ಳುಗವಲೆ ಅಂತ. ನೋಡಿ ಎಷ್ಟು ಪರಿಶುದ್ಧವಾಗಿದೆ. ಈ ನೀರು ಹಾದು ಹೋಗ್ತಾ ಇತ್ತು. ಮತ್ತು ಈ ಹೊಂಡ ದಾಟಿ ಹೋದ್ರೇ ಕವಲೇದುರ್ಗ ಕೋಟೆಗೆ ಹೋಗೋಕ್ಕಾಗೋದು. ಅಲ್ಲಿ ಈ ಟೀ ಅಂಗಡಿಯವ್ರದ್ದು ಇದು ಗದ್ದೆ ಅಂತೆ. ಅವರೇ ಕಲ್ಲಾಕಿ ರೆಡಿ ಮಾಡಿದ್ದಾರೆ. ಜನಗಳು ಹೋಗಿ ಬರಲಿಕ್ಕೆ ನಿಜವಾಗ್ಲೂ ಫೆಸಿಲಿಟಿ ಚೆನ್ನಾಗಿಲ್ಲ. ಗೌರ್ಮೆಂಟಿಂದ ಏನೋ ಮುನ್ನೂರು ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ, ಆದರೆ ನಿಜವಾಗ್ಲೂ ಏನನ್ನೂ ಅಭಿವೃದ್ಧಿ ಮಾಡಿಲ್ಲ. ಕೋಟೆ ತುಂಬಾ ಪಾಳು ಬಿದ್ದಿದೆ. ನಾವು ಕೂಡ ತುಂಬ ಕುತೂಹಲದಿಂದನೇ ಹೋದ್ವಿ. ಕೋಟೆ ಬಗ್ಗೆ ಹೇಳ್ತಾ ಹೇಳ್ತಾ ಕೋಟೆನ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಗದ್ದೆ ಹಾದು ಹೋದ್ರೇ ಕೋಟೆಗೆ ಹತ್ಲಿಕ್ಕೆ ಹೋಗೋಕ್ಕಾಗೋಂಥದ್ದು. ಇದು ಕೋಟೆ ಎಂಟ್ರೆನ್ಸು. ಗದ್ದೆ ಹಾದು ಹೋದ ನಂತರ ಅವರೇ ಬೇಲಿ ಹಾಕಿದ್ದಾರೆ, ಆ ಬೇಲಿನ ದಾಟ್ಕೊಂಡು ಹೋಗಬೇಕು. ನೋಡಿ, ಇದು ಎಂಟ್ರೆನ್ಸು. ಈಗ ಹತ್ತಿ ಹೋಗ್ತಾ ಇದ್ದೀವಿ ಕೋಟೆಗೆ. ತುಂಬಾ ಸೋನೆ ಮಳೆ ಆಗಿರೋದ್ರಿಂದ ಹತ್ಲಿಕ್ಕೆ ತುಂಬ ಚೆನ್ನಾಗಿತ್ತು. ಆಮೇಲೆ ಮಳೆ ಕೂಡ ಜೋರಾಗಿ ಬಂದ್ಬಿಡ್ತು. ಕವಲೇದುರ್ಗ ಕೋಟೆ ಮೂರು ಸುತ್ತಿನ ಕೋಟೆ, ತುಂಬ ಹಳೆಯದಾದ ಕೋಟೆ. ನೋಡಿ, ಅಲ್ಲಲ್ಲೇ ಫಲಕಗಳನ್ನ ಹಾಕಿದ್ದಾರೆ. ಇದು ಏನಕ್ಕೋಸ್ಕರ ನಿರ್ಮಾಣ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ. ಯಾವ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ರು ಅಂತೆಲ್ಲ ಅದನ್ನೆಲ್ಲ ಓದ್ಕೊಂಡ್ವಿ. ಹಾಗೆ ಅದ್ರ ಬಗ್ಗೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ನಾನು ಮುಂದೆ ಹೆಜ್ಜೆ ಹಾಕ್ತೀನಿ.
ಕವಲೇದುರ್ಗ ಕೋಟೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಒಂದು ಹಳೆಯದಾದ ಮತ್ತು ಸುಂದರವಾದ ಕೋಟೆ ಇದು. ಒಂಬತ್ತನೇ ಶತಮಾನದ ಐತಿಹಾಸಿಕ ಕೋಟೆ ಅಂತ ಕೂಡ ಪ್ರಸಿದ್ಧಿ ಹೊಂದಿದೆ ಈ ಕೋಟೆ. ಈ ಕೋಟೆ ಮೂರು ಸುತ್ತಿನ ಕೋಟೆಯಾಗಿದ್ದು ಇದು ಕೆಳದಿ ಅರಸರ ಹಾಗೂ ವಿಜಯನಗರ ಸಾಮಂತರ ಬಲವಾದ ಹಿಡಿತದಲ್ಲಿದ್ದಂಥ ಒಂದು ಕೋಟೆ ಅಂತ ಕೂಡ ಹೇಳಲಾಗುತ್ತೆ. ಒಂದು ಸುತ್ತಿನ ಕೋಟೆ ಹತ್ತಿದ ಮೇಲೆ ನಾನು ಸುತ್ತ ವ್ಯೂನ ತೋರಿಸ್ತಾ ಇದ್ದೀನಿ. ನೋಡಿ, ಕೋಟೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಲ್ಲ ನಶಿಸಿದೆ. ಅಲ್ಲಿ ಮಳೆ ಎಲ್ಲ ಬಂದರೆ ನಿಂತ್ಕೊಳ್ಳಿಕ್ಕೆಲ್ಲ ಏನು ಸೇಫ್ಟಿ ಇಲ್ಲ. ಕೋಟೆ ಆದಷ್ಟು ತುಂಬಾ ಹಾಳಾಗಿದೆ. ಅದರ ಪ್ರಕೃತಿ ಸೌಂದರ್ಯ ಮಾತ್ರ ಇಮ್ಮಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಸೋನೆ ಮಳೆಯಾಗಿದ್ದರಿಂದ ಹತ್ತಲಿಕ್ಕೆಲ್ಲ ಏನು ಸುಸ್ತೆಲ್ಲ ಇಲ್ಲ, ತುಂಬಾ ಚೆನ್ನಾಗಿತ್ತು. ಇದು ಒಂದನೇ ಸುತ್ತಿನ ಕೋಟೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಮೇಂಟೆನೆನ್ಸ್ ಏನೂ ಇಲ್ಲ. ಅಲ್ಲೇ ಪಕ್ಕದಲ್ಲಿ ಕುದುರೆ ಲಾಯಗಳದ್ದು ಕೊಠಡಿಗಳಿತ್ತು, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಕಲ್ಲಿನ ಕಟ್ಟಡಗಳು. ಜೋರಾಗಿ ಮಳೆ ಬಂದರೆ ಮಾತ್ರ ನಿಂತ್ಕೊಳ್ಳಿಕ್ಕೆ ಏನು ಸೇಫ್ಟಿ ಇಲ್ಲ. ಛತ್ರಿ ಅಥವಾ ಜರ್ಕಿನೆಲ್ಲ ಮೊದಲೇ ಸೇಫ್ಟಿಯಾಗಿ ತೊಗೊಂಡೋದ್ರೆ ಒಳ್ಳೆಯದು. ಟ್ರೆಕ್ಕಿಂಗ್ ಮಾಡೋರೆಲ್ಲ, ಟ್ರೆಕ್ಕಿಂಗ್ ಮಾಡೋರಿಗೆ ಮಾತ್ರ ಸೂಪರ್ ಆಗಿರೋ ಅಂಥ ಪ್ಲೇಸು. ನೋಡಿ, ಹತ್ರ ಹೋಗಿ ತೋರಿಸ್ತೀನಿ. ಇಲ್ಲಿ ಒಂದು ಕೊಠಡಿ ಇದೆ ನೋಡಿ. ಕುದುರೆ ಲಾಯಗಳೆಲ್ಲ ನಿರ್ಮಾಣ ಮಾಡಿದ್ರಲ್ಲ, ಆ ಥರ ಕೊಠಡಿ ಇದು. ಇದೇ ಥರ ಎರಡನೇ ಸುತ್ತಲೂ ಕೂಡ ಸೇಮ್ ಇದೇ ಥರ ಇದೆ ಕಟ್ಟಡ, ಏನು ವ್ಯತ್ಯಾಸಗಳೇನೂ ಇಲ್ಲ. ನಮ್ಮ ಹಾಗೇನೆ ಚಾರಣ ಮಾಡೋರು ತುಂಬ ಜನ ಬಂದು ಹೋಗ್ತಾಯಿದ್ರು. ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ನೋಡಿ, ಆ ಕೊಠಡಿಗೆ ಎರಡು ಕಡೆಯಿಂದ ಎಂಟ್ರೆನ್ಸ್ ಇದೆ. ಇದು ಮೊದಲನೇ ಸುತ್ತು. ಕೆಳದಿ ಸಂಸ್ಥಾನದ ಅರಸರು ಅಲ್ಲಿ ವಾಸ ಮಾಡೋರಿಗೆ ಅಂದ್ಬಿಟ್ಟು ಏಳು ಕೊಳಗಳನ್ನ ನಿರ್ಮಾಣ ಮಾಡಿದ್ರಂತೆ. ಈಗ ಮೂರು ಕೊಳಗಳಷ್ಟೇ ಕಾಣಿಸುತ್ತೆ. ಇಲ್ಲಿಂದ ನಿಂತು ನೋಡಿದ್ರೆ ಕೆಳಗಡೆ ನೋಡಿ ಒಂದು ಕೊಳ ಕಾಣಿಸುತ್ತೆ, ಮೇಲ್ಗಡೆ ಒಂದು ಕೊಳ ಇದೆ, ಅದಕ್ಕೂ ಮೇಲೆ ಒಂದು ಇದೆ ಅಷ್ಟೇ. ಮೇಲ್ಗಡೆ ಗುಡ್ಡ ಕುಸಿತ ಉಂಟಾಗಿರೋದ್ರಿಂದ ತುಂಬ ಮೇಲಕ್ಕೆ ಯಾರನ್ನು ಬಿಡ್ತಾ ಇಲ್ಲ. ಮೇಲಕ್ಕೆ ಹತ್ತೋ ದಾರಿ ಕೂಡ ಅಷ್ಟೇ ಕ್ಲಿಷ್ಟವಾಗಿದೆ. ನೋಡ್ತಿದ್ದೀರಲ್ಲ, ಭುವನಗಿರಿ ಅಂತ ಕೂಡ ಕರೆಸ್ಕೊಳ್ಳುವಂಥ ಕವಲೇದುರ್ಗ ಕೋಟೆ ಇದು. ಸುಮಾರು ಒಂಬತ್ತನೇ ಶತಮಾನದಲ್ಲಿ ಕೆಳದಿ ಅರಸರು ನಿರ್ಮಾಣ ಮಾಡ್ಕೊಂಡಿದ್ದಂಥ ಒಂದು ಕೋಟೆ ಇದು. ಅವರ ರಾಜಧಾನಿ ಕೂಡ ಆಗಿತ್ತು. ಅಲ್ಲಿ ಅವರು ಏನೆಲ್ಲ ನಿರ್ಮಾಣ ಮಾಡಿದರು ಅಂತ ಹೇಳೋದಾದರೆ, ಭುವನಗಿರಿ ಅಂತ ಕೂಡ ಕರೆಸ್ಕೊಳ್ಳುವಂಥ ಕವಲೇದುರ್ಗ ಕೋಟೆ ಮೂರು ಸುತ್ತಿನ ಕೋಟೆನೂ ಹೌದು. ಹಾಗೆ ಕೆಳದಿ ನಾಯಕರ ಸುಭದ್ರ ಸಂಸ್ಥಾನ ಆಗಿತ್ತು. ಕೆಳದಿ ನಾಯಕರು ಅದರಲ್ಲಿ ಏನೆಲ್ಲ ನಿರ್ಮಾಣ ಮಾಡಿದ್ರಪ್ಪ ಅಂತ ಹೇಳೋದಾದರೆ, ಅದರಲ್ಲಿ ಒಂದು ಅರಮನೆನ ನಿರ್ಮಾಣ ಮಾಡಿದರು. ಹಾಗೆ ಸ್ನಾನದ ತೊಟ್ಟಿಗಳು, ಕಾವಲು ಕೊಠಡಿಗಳಿರ್ಬೋದು, ಹಾಗೆ ಶಸ್ತ್ರಾಸ್ತ್ರಗಳ ಕೊಠಡಿಗಳನ್ನ ನಿರ್ಮಾಣ ಮಾಡಿದರು. ಅದ್ರ ಜೊತೆ ಜೊತೆಗೆ ಒಂದು ಅಗ್ರಹಾರನೇ ನಿರ್ಮಾಣ ಮಾಡಿದರು. ಹಾಗೆ ಕುಡಿಯೋ ನೀರಿಗೋಸ್ಕರ ಒಂದು ಏಳು ಕೊಳೆಗಳನ್ನ ನಿರ್ಮಾಣ ಮಾಡಿದ್ರಂತೆ. ಅದ್ರ ಜೊತೆಗೆ ಮತ್ತಿನ ಮಠ ಎಂಬ ಶೃಂಗೇರಿ ಮಠದ ಉಪಮಠನ ಕೂಡ ನಿರ್ಮಾಣ ಮಾಡಿದ್ರಂತೆ. ಅಲ್ಲಿ ಒಂದು ಖಜಾನೆನೇ ಕೂಡ ನಿರ್ಮಾಣ ಮಾಡಿದರು. ಹಾಗೆ ಕಣಜಗಳು, ಜೊತೆಗೆ ಆನೆಗಳಿಗೆ ಗಜಶಾಲೆ, ಕುದುರೆಗಳಿಗೆ ಅಶ್ವಶಾಲೆ, ಮೇಲ್ಗಡೆ ಶ್ರೀಕಾಂತೇಶ್ವರ ಮತ್ತು ನಂದಿ ಮಂಟಪನ ಕೂಡ ನಿರ್ಮಾಣ ಮಾಡಿದ್ದಾರೆ. ತುಂಬ ಮೇಲೆ ತುಂಬ ಪ್ಯೂರಿಫೈ ಆಗಿರೋಂಥ ಒಂದು ಕೊಳ ಕೂಡ ಇದೆ. ನೋಡಲಿಕ್ಕೆ ತುಂಬಾ ಸುಂದರವಾಗಿದೆ. ನೋಡಿ, ಎರಡನೇ ಸುತ್ತಿನ ಕೋಟೆಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಅಲ್ಲಿ ಬಳಸಿದ್ದಂಥ ಅವಾಗಿನ ಒರಳುಕಲ್ಲಿರ್ಬೋದು, ಒಲೆಗಳು ಎಲ್ಲ ಅವಶೇಷಗಳು ಸಿಗ್ತಾ ಹೋಗುತ್ತೆ. ನೋಡಿ, ಹಸುಗಳು ಕೂಡ ಮೇಯ್ತಾ ಇದೆ. ಮಲೆನಾಡು ಗಿಡ್ಡಗಳು ಅಂತಾರಲ್ಲ ನೋಡಿ, ಎರಡನೇ ಸುತ್ತಿನ ಕೋಟೆಗೆ ಬಂದು ಮೇಯ್ತಾ ಇದ್ದಾವೆ ತುಂಬ ಮೇಲಕ್ಕೆ. ಹಾಗೆ ಎರಡನೇ ಸುತ್ತಿನ ಕೋಟೆಯಲ್ಲಿ ಶ್ರೀಕಾಂತೇಶ್ವರ ದೇವಸ್ಥಾನ ಮತ್ತು ನಂದಿ ಮಂಟಪ ಎಲ್ಲ ಇದೆ. ಅಲ್ಲಿಂದ ಮೇಲಕ್ಕೆ ಹೋಗೋಕ್ಕೆ ದಾರಿ ತುಂಬಾ ಕ್ಲಿಷ್ಟವಾಗಿತ್ತು. ನೋಡಿ, ಇಲ್ಲೆಲ್ಲ ನಿಧಾನಕ್ಕೆ ಓಡಾಡಿ ನೋಡ್ಕೊಂಡ್ವಿ, ಅವಶೇಷಗಳೆಲ್ಲ ಕಾಣಿಸ್ತಾ ಇತ್ತು. ಹಾಗೆ ತುಂಬಾ ಮೋಡ ಕವಿದ ವಾತಾವರಣ ಇತ್ತು. ನೋಡಿ, ಪ್ರಕೃತಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ಲ. ನೋಡಿ, ಮೇಲಿಂದ ನೋಡಿದ್ರೆ ಕೆಳಗಡೆ ವ್ಯೂ ಈ ಥರ ಕಾಣಿಸುತ್ತೆ. ಟ್ರೆಕ್ಕಿಂಗ್ ಮಾಡೋರ್ಗಂತೂ ತುಂಬ ಸೂಪರ್ ಪ್ಲೇಸ್. ಅದರಲ್ಲೂ ತುಂಬ ಜನ ಬಂದರೆ ತುಂಬಾ ಮಜಾ ಇರುತ್ತೆ ಟ್ರೆಕ್ಕಿಂಗ್ ಮಾಡೋಕ್ಕೆ. ಇಬ್ಬರು ಮೂವರು ಹೋದರೆ ಚೆನ್ನಾಗಿರಲ್ಲ. ಜೊತೆಗೆ ನಾಲ್ಕು ಗಂಟೆಗೆ ಲಾಸ್ಟ್, ನಾಲ್ಕು ಗಂಟೆಗೆ ಕೆಳಗೆ ಇಳಿದು ಬಂದುಬಿಡಬೇಕು. ಸುಮಾರು ಒಂದು ಎರಡು ಅವರ್ ಆದರೂ ಬೇಕಾಗುತ್ತೆ ಮೇಲೆಲ್ಲ ನೀಟಾಗಿ ನೋಡಲಿಕ್ಕೆ. ನೋಡಿ, ಇಲ್ಲಿಂದ ಕೆಳಗಡೆ ವ್ಯೂ ತೋರಿಸ್ತಾ ಇದ್ದೀನಿ. ಅಲ್ಲಿ ಕೆಳಗಡೆ ಒಂದು ಕೊಳ ಕಾಣಿಸುತ್ತೆ, ಅಲ್ಲಿ ಒಂದು ಕೆರೆ, ಮೇಲ್ಗಡೆ ಒಂದು ಕೊಳ ಇದೆ. ಮೇಲೆ ಗುಡ್ಡ ಕುಸಿತದಿಂದಾಗಿ ಕೆಲವೊಂದು ಕೊಳಗಳು ಮುಚ್ಚಿ ಹೋಗಿದೆ. ನೋಡಿ, ಎರಡನೇ ಸುತ್ತಿನಿಂದ ಹೋಗಬೇಕು ಅಂದರೆ ಎಷ್ಟು ಕ್ಲಿಷ್ಟವಾಗಿದೆ ದಾರಿ. ತುಂಬ ಜನ ಹತ್ತಿ ಇಳಿತಾ ಇದ್ರು. ಮಳೆ ಬರ್ತಿರೋದ್ರಿಂದ ಕಲ್ಲು ಜಾರಿದ್ರೆ ಅಂತ ಸ್ವಲ್ಪ ಭಯ ಇರುತ್ತೆ ಅಷ್ಟೇ. ಸ್ವಲ್ಪ ಬಿಸಿಲಿದ್ರೆ ಆರಾಮಾಗಿ ಎಲ್ಲರೂ ಹೋಗಿ ಬರ್ಬೋದು. ನೋಡಿ, ಈ ರೀತಿಯಾಗಿದೆ ಹತ್ತುವಂಥ ದಾರಿ.
ಫುಲ್ಲು ಮೋಡ ಕವಿದಿತ್ತು, ಮಳೆ ಸ್ಟಾರ್ಟಾಗಿ ಬಿಡ್ತು ನಾವು ಅಲ್ಲಿದ್ದಾಗಲೇ. ನೋಡಿ, ಇಲ್ಲಿ ಪಾಚಿ ಬಂದಿರೋಂಥ ಹನುಮಂತ ದೇವಾಲಯ ಇದೆ. ಹಾಗೆ ಒಂದು ವಿಷ್ಣುವಿನ ದೇವಾಲಯ ಇದೆ ನೋಡಿ. ಮೂರು ಸುತ್ತಿನ ಕೋಟೆಯಲ್ಲೂ ಒಂದೇ ಥರ ಇದೆ, ಏನೂ ಡಿಫ್ರೆನ್ಸ್ ಇಲ್ಲ. ಎಂಟ್ರೆನ್ಸಿಂದ ಹಿಡಿದು ಕುದುರೆ ಲಾಯಗಳ ರೂಮ್ಗಳಿರ್ಬೋದು ನೋಡಿ, ಈ ರೀತಿ ಇದೆ. ಅದು ಚಿಕ್ಕ ದೇವಸ್ಥಾನ ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಹೇಳ್ತಾರೆ. ಈ ಕೋಟೆನ ಕೆಳದಿ ಅರಸರ ನಾಯಕರಾದಂಥ ವೆಂಕಟಪ್ಪ ನಾಯಕ ಅವರು ಸಾವಿರದ ಐನೂರ ಎಂಬತ್ತೆರಡರಿಂದ ಸಾವಿರದ ಆರುನೂರ ಇಪ್ಪತ್ತೊಂಬತ್ತರಲ್ಲಿ ನಿರ್ಮಾಣ ಮಾಡಿದರು. ಅದಕ್ಕೂ ಹಿಂದಿನ ಹಿನ್ನೆಲೆ ಅಂತ ಹೇಳೋದಾದರೆ, ಮೊಘಲ್ ದೊರೆ ಔರಂಗಜೇಬನೊಂದಿಗೆ ಯುದ್ಧ ಮಾಡಿ ರಾಣಿ ಚೆನ್ನಮ್ಮಾಜಿ ಅವರಿಗೆ ದಕ್ಕಿದ್ದಂಥ ಒಂದು ಕೋಟೆ ಇದು. ಈ ಕೋಟೆನ ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ರಾಜ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರ ದಾಳಿ ಸಮಯದಲ್ಲಿ ಸಾಕಷ್ಟು ಹಾಳಾಗಿದೆ ಅಂತ ಕೂಡ ಹೇಳ್ತಾರೆ ಈ ಕೋಟೆ. ಸ್ವಲ್ಪ ಇತಿಹಾಸನ ತಿಳ್ಕೊಂಡು ಹಾಗೆ ಮೇಲೆ ಹೋಗಿದ್ದೆಲ್ಲ ತೋರಿಸಿದ್ದಾಯಿತು ನೋಡಿ. ಎರಡನೇ ಫ್ಲೋರಲ್ಲಿ ಅಂದರೆ ಎರಡನೇ ಸುತ್ತಿನ ಕೋಟೆಯಲ್ಲಿ ದೇವಾಲಯಗಳಿದೆ, ಶ್ರೀಕಾಂತೇಶ್ವರ ದೇವಾಲಯ ಮತ್ತು ನಂದಿ ದೇವಾಲಯ. ಹಾಗೆ ಮೂರನೇ ಸುತ್ತಿನ ಕೋಟೆಯಲ್ಲಿ ಕೊಳ ಕಾಣಿಸುತ್ತೆ ನೋಡಿ. ಇದು ದೇವಾಲಯಗಳು. ಇದು ಮೂರನೇ ಸುತ್ತಿನ ಕೋಟೆಯಲ್ಲಿ ಕಾಣೋ ಅಂಥ ಕೊಳ. ಮೂರು ಸುತ್ತಲೂ ಸೇಮ್ ಸೇಮ್ ಇರೋದ್ರಿಂದ ನಾನು ಬರೀ ಕೊಳ ಮತ್ತು ದೇವಾಲಯ ಮಾತ್ರ ತೋರಿಸಿದ್ದೀನಿ. ಎಲ್ಲ ನೋಡಿಕೊಂಡು ನಾವು ಕೆಳಗಿಳಿಯೋಷ್ಟರಲ್ಲಿ ನಾಲ್ಕು ಗಂಟೆ ನಾಲ್ಕು ಕಾಲು ಆಗೋಯ್ತು. ಕೋಟೆ ಎಲ್ಲ ಸುತ್ತ ನೋಡ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಚಾರಣ ಮಾಡೋ ಇಂಟ್ರೆಸ್ಟ್ ಇರೋರು ಖಂಡಿತ ಒಟ್ಟೊಟ್ಟಿಗೆ ಬಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಐತಿಹಾಸಿಕ ಸ್ಥಳಗಳು ಇದೆಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.